Hi friends, hi hi. ನನ್ನ ವಾಯ್ಸ್ ಕೇಳ್ತಾ ಇದೆಯಾ? Thank you, thank you so much. Hi Rocky. Kalpanamma hi. ನನ್ನವಳು hi. ಕೋಪ ಬೇಡ ನನ್ನವಳು, ಓಕೆನಾ? ರಾಕಿ ಲೈಕ್ ಡನ್ ಅಕ್ಕ ಟು. Thank you. ಊಟ ಆಯ್ತಾ ನನ್ನವಳು? ಊಟ ಆಯ್ತಾ ನಿಂದು? ಕಲ್ಪನಾ ಊಟ ಆಯ್ತಾ? ಶ್ರೀನಿವಾಸ್ ಊಟ ಆಯ್ತಾ? ನನ್ನ ವಾಯ್ಸ್ ಕೇಳ್ತಾ ಇದೆಯಾ? ಹಾಯ್ ನನ್ನ ಮುದ್ದು ಜಯಶ್ರೀ ಅಕ್ಕ. Thank you Srinivas, thank you so much. Kalpanamma thank you. Jayashree ಅಕ್ಕ ಯಾರೂ ಲೈವ್ ಬರಲ್ಲ ಅಂತ ನನ್ನವಳು. ಕಲ್ಪನಮ್ಮ thank you. ನನ್ನ ವಾಯ್ಸ್ ಕೇಳ್ತಾ ಇದೆಯಾ? ರೆಸ್ಟ್ ಮಾಡು, ಮಲ್ಕೋ. ಹಾಂ, ಓಕೆ, ಮಾಡ್ತೀನಿ. ನನ್ನ ಮುದ್ದು ಕಲ್ಪನಕ್ಕ, ಲೈವ್ ಆನ್ ಇಟ್ಟು ಮಲ್ಕೋ. ಹಾಂ, ಓಕೆ ಓಕೆ, ಹಾಗೆ ಮಾಡ್ತೀನಿ. ರೆಸ್ಟ್ ಮಾಡು ಅಕ್ಕ ಪ್ಲೀಸ್. ಹಾಂ, ಓಕೆ. ಫೋನ್ ನೋಡಬೇಡ. ಹಾಂ, ನನ್ನ ವಾಯ್ಸ್ ಕೇಳ್ತಾ ಇದೆಯಾ? ಮ್ಯೂಟ್ ಮಾಡಿ. ಹಾಂ, ಮಾಡಿದ್ದೆ, ಇವಾಗ ಮಾಡಿದ್ದೆ. ನನ್ನ ಅಕ್ಕನ ಕಿಟ್ಟೆ, ನೀ ಕೆಂಪು ಮುಖ ಮಾಡಿದೆಲ್ಲ. ಅಕ್ಕ ಪ್ಲೀಸ್ ರೆಸ್ಟ್ ಮಾಡು ಅಕ್ಕ. ಹಾಂ, ಓಕೆ ಓಕೆ, ಮಾಡ್ತೀನಿ. ಇವಾಗ ಕೇಳ್ತಾ ಇದೆ ಅಕ್ಕ. ಓಕೆ, ವಿಡಿಯೋ ಸೂಪರ್ ಅಕ್ಕ. ಹೌದಾ ಕಲ್ಪನಮ್ಮ, ನೋಡಿದ್ದಾ? ರಿಪ್ಲೈ ಮಾಡಿದ್ದೀನಿ. ಮೌನೇಶ್, ಒಂದು ವಿಡಿಯೋ ಹಾಕಿದ್ದೀನಿ ಇವತ್ತು, ನೋಡು, ಓಕೆನಾ? ಫೋನ್ ನೋಡಬೇಡ ಅಕ್ಕ, ರೆಸ್ಟ್ ಮಾಡು ಅಕ್ಕ. ಹಾಂ, ಓಕೆ, ಮಾಡ್ತೀನಿ. ಕೇಳ್ತಾ ಇದೆ, ಓಕೆ. ಕಲ್ಪನಾ ಅಕ್ಕ ವಿಡಿಯೋ ನೋಡಿಲ್ಲ, ಹಾಗೆ ತಮ್ಮನ ಮೂರ್ತಿದ್ದಾರೆ. ಕಲ್ಪನಕ್ಕ ವಿಡಿಯೋ ನೋಡಿಲ್ಲ, ಹಾಗೆ ತಮ್ಮನ ಮರ್ತಿದ್ದಾರೆ. ಹೌದಾ? ನೋಡ್ತೀನಿ ವಿಡಿಯೋ. ಹಾಂ, ನೋಡು ನೋಡು. Okay, thank you. ನನ್ನ ಮುದ್ದು ಅಕ್ಕ, thank you Srinivas. Like ಕೊಟ್ಟಿಲ್ಲ ನೋಡಿ, ಲೈಕ್ ಕೊಡಿ. ಸೂಪರ್ ಅಮ್ಮ, ಹೀಗೆ ದಿನ ಹಾಕಿ. ಹಾಂ, ಹಾಕ್ತೀನಿ ಹಾಕ್ತೀನಿ ಕಲ್ಪನಮ್ಮ, ನಾಳೆ ಒಂದು ವಿಡಿಯೋ ಹಾಕ್ತೀನಿ. ಏನಂದರೆ ಹೊಲಕ್ಕೆ ಅಡುಗೆ ಮಾಡಬೇಕಲ್ವ, ಹೊಲಕ್ಕೆ ನಾಳೆ ಕಬ್ಬು ತುಂಬ್ತಾರ, ಅದನ್ನು ಹಾಕ್ತೀನಿ. ಕಲ್ಪನಕ್ಕ ಹಾಯ್ ಅಕ್ಕ, ನೀವು ಬನ್ನಿ ಲೈವ್. ಹಾಂ, ಬರ್ತೀನಿ, ಸ್ವಲ್ಪ ನನಗೆ ಹುಷಾರಿಲ್ಲ ಕಲ್ಪನಮ್ಮ, ನಾನು ಹುಷಾರಾದರೆ ಬರ್ತೀನಿ, ಓಕೆನಾ? ಖಂಡಿತ ಬರ್ತೀನಿ, ಸಪೋರ್ಟ್ ಮಾಡ್ತೀನಿ. ಕಲ್ಪನಮ್ಮ, ನಿನಗೆ ಖಂಡಿತ ನಾನು ಸಪೋರ್ಟ್ ಮಾಡ್ತೀನಿ, ಓಕೆನಾ? ಗೊತ್ತಿಲ್ಲ. ಕಲ್ಪನಕ್ಕ ಊಟ ಆಯ್ತಾ ಅಂತ ನನ್ನವಳು. ಗೊತ್ತಿಲ್ಲ ಅಕ್ಕ, ರೆಸ್ಟ್ ಮಾಡು ಅಕ್ಕ ಪ್ಲೀಸ್. ಹಾಂ, ಓಕೆ. ಕಲ್ಪನಕ್ಕ ನನ್ನ ಲೈವ್ ನನ್ನ ವಿಡಿಯೋ ನೋಡಿಲ್ಲ ಯಾಕೆ? ಲೈವ್ ನನ್ನ ವಿಡಿಯೋ ನೋಡಿಲ್ಲ ಯಾಕೆ ಅಂತ ನನ್ನವಳು. ಹೌದು, ಲೈಕ್ ಕೊಡಿ, ಮಿಸ್ ಮಾಡಬೇಡಿ ಲೈಕು. ತುಂಬ ಜನ ಬಂದಿದ್ದೀರಿ, ಲೈಕ್ ಕೊಟ್ಟಿಲ್ಲ, ಇನ್ನೊಂದು ಲೈಕ್ ಕೊಡಿ.
ತಮ್ಮ, ನಿನ್ನ ವಿಡಿಯೋ ಫುಲ್ ವಾಚ್ ಮಾಡ್ತಾ ಓಕೆ ಅಂತ. ನನ್ನವಳು ಯಾರು ಅಂತ. ಅಯ್ಯೋ, ಗೊತ್ತಿಲ್ವಾ? ಇವಾಗ ಯಾರೂ ಲೈವ್ ಬರಲ್ಲ ಜಯಶ್ರೀ ಅಕ್ಕ. ಹಾಂ, ಹೌದು ಹೌದು. ಹಾಯ್ ನನ್ನವಳು. ಕಲ್ಪನಮ್ಮ, ನನಗೆ ಸ್ವಲ್ಪ ಹುಷಾರಿಲ್ಲ, ನಾನು ಬರ್ತೀನಿ ಖಂಡಿತ, ಓಕೆನಾ? ಸ್ವಲ್ಪ ಮೊಬೈಲ್ ಅವಾಯ್ಡ್ ಮಾಡಿದ್ದೀನಿ, ಓಕೆನಾ? ನೋಡೋದು ಅವಾಯ್ಡ್ ಮಾಡಿದ್ದೀನಿ. ಖಂಡಿತ ಬರ್ತೀನಿ, ಸಪೋರ್ಟ್ ಮಾಡ್ತೀನಿ ಕಲ್ಪನಮ್ಮ. ಬೇಜಾರಾಗಬೇಡ, ಓಕೆನಾ? ನನ್ನ ಚಾನಲ್ಗೆ ಕನೆಕ್ಟ್ ಆಗಿ ತಮ್ಮ. ಬಿಟ್ಟು ನಾನು ನಿದ್ದೆ ಮಾಡ್ತೀನಿ, ಓಕೆನಾ ಅಂತ. ಬಟ್ ಸಾರಿ, ಓಕೆ, 2 ಡೇಸ್ ಇದೆ, ನೋಡೋಕ್ಕೆ ಆಗ್ತಿಲ್ಲ ಅದಕ್ಕೆ. ಮೊದಲು ಥರ ಇದ್ದ ನನ್ನ ಮುದ್ದು ಕಲ್ಪನಾ ಅಕ್ಕ. ತಮ್ಮ ಕೇಳಿಲ್ಲ, ತಮ್ಮ ಹೇಳಿದ ತಕ್ಷಣ ವಿಡಿಯೋ ನೋಡ್ತಿದ್ರು ಈ ಅಕ್ಕ ಇವಾಗ ಕಲ್ಪನಾ ಅಕ್ಕ. ರಾಕಿ ಅಕ್ಕನ ಕೇರ್ ಮಾಡೋರು ಯಾರು ಅಂತೆ ಗೊತ್ತಾಯ್ತಾ? ರಾಕಿ ಅಕ್ಕನ ಕೇರ್ ಮಾಡೋರು ಯಾರು ಅಂತ ಗೊತ್ತಾಯ್ತಾ? ನನ್ನವಳು. ಊಟ ಆಯಿತು ನನ್ನವಳು, ನಿಮ್ಮದು ಊಟ ಆಯಿತಾ? ಹೇಗಿದ್ದೀರಾ ಅಂತ ಕಲ್ಪನಾ ಸಿಸ್ಟರ್. ಹಾಯ್ ಹಾಯ್ ಜಯ, ಊಟ ಆಯಿತಾ? ಊಟ ಆಯಿತು ಶಾರದಾ ಸಿಸ್ಟರ್, thank you. ನಿಮ್ದಾಯ್ತಾ ಊಟ? ಲೈಕ್ ಕೊಟ್ಟಿಲ್ಲ ನೋಡಿ, ಲೈಕ್ ಕೊಡಿ. ರಾಕಿ, ನನ್ನವಳು ಯಾರು ಅಂತ ಗೆಸ್ ಮಾಡು, ಓಕೆನಾ? ಯಾರು ಹೇಳು ನೋಡೋಣ. ಇನ್ನು ಏನು ತಿಂದ್ರಿ ಸಿಸ್ಟರ್? ಊಟ ಮಾಡಿದ್ದೀನಿ ಸಿಸ್ಟರ್, ತಿಂದಿಲ್ಲ, ಊಟ ಮಾಡಿದ್ದೀನಿ, ರೊಟ್ಟಿ ಊಟ. ಶ್ರೀನಿವಾಸ್ ತಮ್ಮ, ನಾನು ಯಾವಾಗಲೂ ಹಾಗೇ ಇದ್ದೀನಿ, ನಾನು ಯಾವತ್ತೂ ಚೇಂಜ್ ಆಗಲ್ಲ, ಓಕೆನಾ? ನನಗೆ ಸಪೋರ್ಟ್ ಮಾಡಿ ಇರುವವರಿಗೆ, ನನ್ನ ಜೊತೆ ಮಾತಾಡಿ ಇರೋರಿಗೆ, ನನ್ನ ಲೈಫಲ್ಲಿ ಒಂದು ಮಾತಾಡುವ ಹಾಗಿದ್ರೆ ಕೊಡಲು ಲೈಫಲ್ಲಿ ನೆನಪಿಟ್ಟುಕೊಳ್ಳುವ ಕ್ಯಾರೆಕ್ಟರ್ ಅಂತ ಕಲ್ಪನಮ್ಮ ಅಕ್ಕ. ಹೆಸರು ಹೇಳಿದ್ದು ಗೊತ್ತು ಆಗಿಲ್ವಾ? ಅಕ್ಕ ಹೆಸರು ಹೇಳಿದ್ದು ಗೊತ್ತಾಗಿಲ್ವಾ? ಅಕ್ಕ ಹೆಸರು ಹೇಳಿದ್ದು ಗೊತ್ತಾಗಿಲ್ವಾ ನನ್ನವಳು ಅಂತ. ನಾನು ಯಾವತ್ತೂ ಯಾರಿಗೂ ಮರೆಯಲ್ಲ. ಹೌದು ಹೌದು ಕಲ್ಪನಾ. ಬೆಳ್ಳಿ ಚುಕ್ಕಿ ವ್ಲಾಗ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನನ್ನ ಲೈವ್ ಬಿಟ್ಟೆ ಅಲ್ವಾ?
ನನ್ನ ಲೈವ್ ಬಿಟ್ಟೆ ಅಲ್ವಾ ಶಾರದಾ ಸಿಸ್ಟರ್? ನನಗೆ ಹುಷಾರಿಲ್ಲ. ಫೋನ್ ಜಾಸ್ತಿ ನೋಡಿದರೆ ತಿರುಗಿ ಬರುತ್ತೆ ಶಾರದಾ ಸಿಸ್ಟರ್, ಓಕೆನಾ? ಯಾರು ಅಂತ. ಕೆಲಸ ಜಾಸ್ತಿ, ಬಿಜಿ, ಒತ್ತಡ ಇದೆ. ಮಕ್ಕಳು, ಮನೆ, ಸಂಸಾರ ಎಲ್ಲ ಕಡೆ ಈ ಕಡೆ ಯೂಟ್ಯೂಬ್ ನೋಡಬೇಕು. ನಂದು ಆಫೀಸಿಯಲ್ ಆಗಿ ನಂದು ಕೆಲಸ ಇದೆ. ನಾನು ಎಲ್ಲನೂ ಮೇಂಟೈನ್ ಮಾಡಬೇಕು. ಅದರಲ್ಲಿ ನನಗೆ ಆಗ್ತಾ ಇಲ್ಲ ತಮ್ಮ, ಅದಕ್ಕೆ ನೋಡಿಲ್ಲ ನಾನು. ಹೌದು ಕಲ್ಪನಮ್ಮ, ಎಲ್ಲರಿಗೂ ಹಾಗೆ ಆಗುತ್ತಲ್ಲ. ಯಾಕೆ ಬರ್ತಾ ಇಲ್ಲ ಸಿಸ್? ಶಾರದಾ ಸಿಸ್ಟರ್, ಹುಷಾರಿಲ್ಲ, ಓಕೆನಾ? ಬರ್ತೀನಿ, ಹುಷಾರಿಲ್ಲ ಪ್ಲೀಸ್. ನಾನು ಪ್ರತಿಯೊಬ್ಬರನ್ನು ವಿಡಿಯೋ ಆನ್ ಮಾಡಿ ಇಡ್ತೀನಿ ಗೊತ್ತಾ ಅಂತ ಕಲ್ಪನಮ್ಮ. ಬೆಳ್ಳಿ ಚುಕ್ಕಿ ವ್ಲಾಗ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ನನ್ನ ತಮ್ಮನಿಗೆ. ನನ್ನ ತಮ್ಮನಿಗೆ? ಓ ನನ್ನವಳು, ನಿನ್ನ ತಮ್ಮ ಯಾರು? ಬೆಳ್ಳಿ ಚುಕ್ಕಿನಾ? ಓಹೋ, ಸೂಪರ್ ಬಿಡು ನನ್ನವಳು. 4 like done, thank you Sharada sister. ಯಾಕಂದರೆ ನನಗೆ ಯೂಟ್ಯೂಬ್ ಮ್ಯಾಲ್ಯೂ ಗೊತ್ತು, WHಗೋಸ್ಕರ ಎಷ್ಟು ಕಷ್ಟಪಡ್ತಾ ಇದ್ದೀವಿ ಅಂತಾನು ಗೊತ್ತು. ಹೌದು ಹೌದು. ಜಯಕ್ಕ ಯಾರು ಹೇಳು ಅಕ್ಕ? ಹಾಂ ಹೇಳ್ತೀನಿ. ನಮ್ಮ ಕಡೆಯಿಂದ 5 ನಿಮಿಷ ಅವರಿಗೆ ಟೈಮ್ ಸಿಕ್ಕಿದರೆ ಅದು ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಅದರಿಂದ ನಾನು ಪ್ರತಿಯೊಬ್ಬರ ವಿಡಿಯೋನ ನೋಡ್ತೀನಿ. ಹಾಂ ಹೌದು ಹೌದು, ಹೌದಮ್ಮ, ಹಾಗೆ ಅಲ್ವಾ? ರಾಕಿ ಫಸ್ಟ್ ಟೈಮ್ ಟುಗೆದರ್ ಜಾಯಿನ್ ಆಗಿದ್ದು ಮರೆತು ಬಿಟ್ಟ. ಜಯಕ್ಕ ರೆಸ್ಟ್ ಮಾಡು ಪ್ಲೀಸ್ ಅಕ್ಕ. ಹಾಂ ಓಕೆ ಓಕೆ ಓಕೆ, ಮಾಡ್ತೀನಿ. ಮ್ಯೂಟ್ ಲೈವ್ ಮಾಡಿದರೆ WH ಬರಲ್ಲ ಅಲ್ವಾ? Mahi bro, Mahi bro hi. ಏ ಮಹಿ ಬ್ರೋ ಅಲ್ಲ, ಮಹಿ ಅಲ್ಲ, ರಾಕಿ ಅಂತ ಹಾರ್ಟ್ ನನ್ನವಳು. ಹಾಯ್ ಹಾಯ್ ಮಂಜು ತಮ್ಮ, welcome to my live. Thank you so much, thank you, thank you. ಊಟ ಆಯ್ತಾ ಮಂಜು ತಮ್ಮ? ಊಟ ಆಯ್ತಾ ನಿಂದು? ಊಟ ಮಾಡ್ದಾ? ಊಟ ಮಾಡಿದ್ದೀರಾ? Thank you. Like ಕೊಡಿ, ಲೈಕ್ ಕೊಡಿ. ನೋ ಮೈ, 11 ಎಂಡ್ ಆಗಬೇಕು ಅಷ್ಟೇ. ಹಾಂ ಅಷ್ಟೇ ಅಷ್ಟೇ, 11 ಗಂಟೆಗೆ ಎಂಡ್ ಮಾಡ್ತೀನಿ ಅಷ್ಟೇ, ಓಕೆನಾ? ಒಂದು ಸ್ವಲ್ಪ ಹೆಚ್ಚು ಆದರೆ ಕೇಳಲ್ಲ. ಓಕೆ ಓಕೆ, ಹಾಗೆ ಮಾಡ್ತೀನಿ. ಬರುತ್ತೆ ಅಕ್ಕ WH. ಹೌದಾ? ಬರಲ್ಲ ರಾಕಿ, ಬರಲ್ಲ. ಓಕೆ, 11 ಗಂಟೆಗೆ ಏನು ಮಾಡ್ತೀನಿ ನನ್ನವಳು, ಓಕೆನಾ? ಫಿಕ್ಸ್ 11 ಗಂಟೆ ಎಂಡು. ನಿಮ್ಮನ್ನೆಲ್ಲ ಮಿಸ್ ಮಾಡ್ಕೊಡ್ತಾ ಇದ್ದೆ, ಅದಕ್ಕೆ ಲೈವ್ ಮಾಡಿದ್ದೀನಿ. ಯಾರು ಬೇಜಾರಾಗಬೇಡಿ.
ಹಾಯ್ ಅಕ್ಕ, ಹಾಯ್ ಹಾಯ್ ಬಾಸ್ ತಮ್ಮ, welcome to my live. ಎಲ್ಲಿ ಹೋಗಿದೆಯಪ್ಪ ಬಾಸ್, ಎಲ್ಲಿ ಹೋಗಿದೆ? ಯಾರು ಅಕ್ಕ ಹೇಳು ಪ್ಲೀಸ್. ಹಾಂ, ಹೇಳ್ತೀನಿ. ಲೈವ್ ಯಾಕೆ ಹೋಗಿದ್ದೆ? ಎರಡು ಲೈವ್ಗೆ ನಾನು ಹೇಳಿದ್ದೆ ತಾನೆ. ಲೈವ್ ಯಾಕೆ ಹೋಗಿದ್ದೆ ಟು ಲೈವ್ಗೆ ನಾನು ಹೇಳಿದ್ದೆ ತಾನೆ ಅಂತ. ನೀ ವಾಚ್ ಮಾಡ್ತಾ. ಓಕೆ ಓಕೆ, ನಾನು ನಾಳೆ ಬಿಜಿ ಸ್ವಲ್ಪ. ಹೇಗಿದ್ದೀರಾ? ಹಾಂ, ಆರಾಮಿದ್ದೀನಿ ಬಾಸ್, ನೀ ಆರಾಮಿದೆಯಾ? ರಾಕಿ ಹೆಸರು ಹೇಳಿದ್ದೀನಿ, ಅಷ್ಟು ಗೊತ್ತು ಆಗಿಲ್ವಾ ಅಂತ. ರಾಕಿ ತಮ್ಮ ಮೌನೇಶ್ ಅವನು, ಮೌನೇಶ್ ಮೌನೇಶ್, ನಮ್ಮ ಮೌನೇಶ್ ತಮ್ಮ ಅವನು, ಬೆಳ್ಳಿ ಚುಕ್ಕಿ. ಬಾಸ್ ಹಾಯ್, ನಾವು ಆರಾಮಕ್ಕ ಅಂತ. ಊಟ ಆಯ್ತಾ ಬಾಸ್? ಊಟ ಆಯ್ತಪ್ಪ? RK bro ಅಂತ heart, oh heart heart. Sharada sister, thank you. ನೀ ಎಲ್ಲಿ ವಾಚ್ ಮಾಡಿದ್ದೆ ಹೇಳು ಮೋನಿ, ಯಾರ ಲೈವ್ ಅಂತ ಹೇಳು, ಓಕೆನಾ? ಊಟ ಆಯಿತು ಅಕ್ಕ, ನಿಮ್ಮದು? ನಂದು ಆಯಿತು ಊಟ, ಇವಾಗಲೇ ಮಾಡಿದೆ ನಾನು. Thank you boss ತಮ್ಮ, thank you so much. ಗೊತ್ತಿಲ್ಲ ಅಕ್ಕ. ಅಯ್ಯೋ ನಿನ್ನ, ಗೊತ್ತಿಲ್ಲ ಅಕ್ಕ. ಏ ರಾಕಿ, ಯಾಕೆ ಜಯ ನನ್ನ ಮೆಸೇಜ್ ನೋಡಲ್ವಾ? ಅಯ್ಯೋ ಶಾರದಾ ಸಿಸ್ಟರ್, thank you ಹೇಳ್ತಾ ಇದ್ದೀನ. ನಿಮ್ಮ ಸಪೋರ್ಟ್ ಮೆಸೇಜ್ ಅದು ಏನು ಓದಬೇಕು ಹೇಳಿ. ಶಾರದಾ ಸಿಸ್ಟರ್, ಓನ್ಲಿ ಸಪೋರ್ಟ್ ಮೆಸೇಜ್ ಇದೆ, ಏನು sister? Sharada sister, only support message ಅದು ಏನು ಓದಬೇಕು ಅದರಲ್ಲಿ ಹೇಳಿ. ಬಾಸ್ ಅಂತ ಹಾರ್ಟ್, ರಾಕಿ ಅಕ್ಕ ಅಂತ heart. Hi hi Kavya, welcome to my live, thank you so much Kavya. DP ಚೇಂಜಾ? Jai D boss, hi hi. Sadiq brother hi, welcome to my live, thank you so much. ಹೌದು ಕರೆಕ್ಟ್. ಹಾಂ, ಸಪೋರ್ಟ್ ಮೆಸೇಜ್ ಅಲ್ವಾ ಶಾರದಾ ಸಿಸ್ಟರ್, ಏನು ಓದ್ಬೇಕು ಹೇಳಿ, ಅದರಲ್ಲಿ ಮೆಸೇಜ್ ಏನಿದೆ? Thank you. ಎಂಟು ಎಂಟು ಲೈಕಾ ಕಾವ್ಯ, thank you ಕಾವ್ಯ. ಆರಾಮಿದೆಯಾ? ಊಟ ಆಯ್ತಾ ಕಾವ್ಯ? ಅಕ್ಕ ಊಟ? ಹಾಂ, ಊಟ ಆಯಿತು ಕಾವ್ಯ, ನಿಂದಾಯ್ತಾ ಊಟ? ಅಮ್ಮ ಮೌನೇಶ್ ಅವನು ಬೆಳ್ಳಿ ಚುಕ್ಕಿ, ನೀನು ಸಬ್ಸ್ಕ್ರೈಬರ್ ಮಾಡ್ಕೊಂಡಿಯಲ್ಲ ಬೆಳ್ಳಿ ಚುಕ್ಕಿ, ಗೊತ್ತಾಗಿಲ್ವಾ? ನೀ ಟುಗೆದರ್ ಲೈವ್ಗೆ ಹೋಗಿದ್ಯಲ್ವಾ ಮೌನಿತಮ್ಮನ ಲೈವ್ಗೆ? ಜಾನಪದ ಸಾಂಗ್ ಹೇಳ್ತಾ ಇದ್ದೇನೆ ನೋಡು. ಜಾನಪದ ಸಾಂಗ್ ಹೇಳ್ತಾನ ಲೈವಲ್ಲಿ, ಟುಗೆದರ್ ಲೈವ್ ಹಾಕ್ತಾನ. ನೀನು ಜಾಯಿನ್ ಆಗಿದ್ದೆ, ಮೌನಿತಮ್ಮನ ಲೈವ್ಗೆ ಜಾಯ್ನ್ ಆಗಿದ್ದೆ, ಗೊತ್ತಿಲ್ಲ? ಗೊತ್ತಾಯ್ತಾ? ಅಕ್ಕ ನಾನು ಸೂಪರ್, ನೀವು ಅಕ್ಕ? ನಾನು ಅದು ಆರಾಮಿದ್ದೀನಿ ರಾಕಿ. ಇದು ಕಾವ್ಯ. ಮಹಿ ಬ್ರೋ, ಮಹಿ ಬ್ರೋ ಅಲ್ಲ, ಮೌನೇಶು ಮೌನೇಶ್ ಮೌನೇಶು ಮೌನಿತಮ್ಮ.
ಮೋನಿತಮ್ಮ, ಮೋನಿತಮ್ಮ, ಬಾಯ್ ಬಾಯ್. ಹಾಂ Sharada sister, bye bye, take care. Sharada sister, ಬೇಜಾರಾಗಬೇಡಿ, ನಾನು ಆರಾಮಿಲ್ಲ. ಆಮೇಲೆ ಖಂಡಿತ ಹುಷಾರಾಗಿ ನಿಮ್ಮ ಲೈವ್ಗೆ ಬರ್ತೀನಿ, ಓಕೆನಾ? ಹೋದ್ರಾ ಕಲ್ಪನಾ? ಹೋದ್ರಮ್ಮ? ಓಕೆ. ಮೋನಿ ಬ್ರೋ, ಹಾಂ ಮೋನಿ ಬ್ರೋ ಗೊತ್ತಾಯ್ತಾ? Thank you. ಕಾವ್ಯ, ಊಟ ಆಯ್ತಾ? ಕಾವ್ಯ, ಊಟ ಆಯಿತಾ? ಓಕೆ. ಏನು ಮಾಡ್ತಾ ಇದೆಯಾ ಕಾವ್ಯ? ಕಾವ್ಯ, ಏನು ಮಾಡ್ತಾ ಇದೀಯಾ ಹೇಳು. Thank you so much. Mounesh ಇದೆಯಾ? ಆಮೇಲೆ ನಾನು ಹೋಗುತ್ತೇನೆ ಅಕ್ಕ, ಊಟ ಮಾಡಬೇಕು ಅಕ್ಕ. ಹಾಂ ಓಕೆ ಓಕೆ, ಹೋಗು ಹೋಗು, ಓಕೆನಾ? ಸಪೋರ್ಟ್ ಮಾಡಿ ನನ್ನ ತಮ್ಮನಿಗೆ ಅಂತ ಹೇಳಿದ್ದು ಆರ್. ಸಪೋರ್ಟ್ ಮಾಡಿ ನನ್ನ ತಮ್ಮನಿಗೆ ಅಂತ ಹೇಳಿದ್ದು ಆರ್. ಹಾಂ ಹೌದು ಹೌದು, ನನ್ನವಳು ಅದೇ ಡಿ ಬಾಸ್ ಲೋ ಅಂತ ಕಾವ್ಯ. ಹೇಳು ರಾಕಿ ಅಂತ ನನ್ನವಳು. ಊಟ ಮಾಡು ರಾಕಿ, ನಿಧಾನ ಊಟ ಮಾಡು ಅಂತ ನನ್ನವಳು. ಹೌದು ಕಾವ್ಯ ಮೇಡಮ್, ಹುಷಾರು ಹುಷಾರು ಅಂತ ನನ್ನವಳು. ಇದು ಸಪೋರ್ಟ್, ಇದು ಚಾನೆಲ್ ID ಎಲ್ಲಿದೆ? ಓಕೆ ಇರ್ತೀನಿ, ಓಕೆ ಇರ್ತೀನಿ. ಯಾಕೆ ಊಟ ಮಾಡು ನೀನು ರಾಕಿ, ಊಟ ಮಾಡು ರಾಕಿ, ಓಕೆನಾ? ಡಿ ಬಾಸ್ ಸರ್ ಊಟ, ಡಿ ಬಾಸ್ ಸರ್ ಊಟ. 10 ನಿಮಿಷ ಅಷ್ಟೇ ಲೈವ್. ಹಾಂ ಓಕೆ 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 ತಮ್ಮ, thank you so much. ಆಯಿತು, ಇನ್ನೊಂದು 10 ನಿಮಿಷ ಅಷ್ಟೇ ಇದೆ, ಸಪೋರ್ಟ್ ಮಾಡಿ. 10 ನಿಮಿಷ ಅಷ್ಟೇ ಇದೆ, ಸಪೋರ್ಟ್ ಮಾಡಿ. ಜಾಸ್ತಿ ಮಾತಾಡಿದರೆ ಮುಗೀತು ಕತೆ ಅಷ್ಟೇ. ಆಯಿತು ಮೇಡಮ್ ನಿಮ್ಮದು ಅಂತ ಬಾಸ್ ತಮ್ಮ. ಹಾಯ್ ಅಮ್ಮ, ನಮಸ್ಕಾರ. ನಮಸ್ಕಾರ ಫರೂಕ್ ತಮ್ಮ, ಎಲ್ಲಿ ಹೋಗಿದ್ದೆ ಇಷ್ಟು ದಿನ Farooq? Thank you so much Farooq ತಮ್ಮ, thank you. ಹೇಗಿದೆಯಾ? ಊಟ ಆಯಿತಾ?
ಊಟ ಆಯ್ತಾ ಫರೂಕ್ ತಮ್ಮ? ಹೇಗಿದೆಯಾ? ವಾರಕ್ಕೆ ಒಂದು ದಿನ ಲೈವ್ ಮಾಡು, ಸಾಕು ಅಷ್ಟೇ. <laughs> ವಾರಕ್ಕೆ ಒಂದು ದಿನ ಅಷ್ಟೇನಾ ಲೈವು? <laughs> ಯಪ್ಪ ದೇವ್ರೆ. ಡಿ ಬಾಸ್ ಸರ್ ನೋ ಅಂತ ಕಾವ್ಯ. 11 ಎಂಡ್ ಮಾಡು ಅಕ್ಕ ಪ್ಲೀಸ್, ರೆಸ್ಟ್ ಮಾಡು ಅಕ್ಕ. ಓಕೆ ಓಕೆ, ನಿಮ್ಮ ಮಾತಿಗೆ ರೆಸ್ಪೆಕ್ಟ್ ಕೊಡ್ತೀನಿ. ಬರೋಬ್ಬರ 11 ಗಂಟೆಗೆ ಎಂಡ್ ಮಾಡ್ತೀನಿ, ಆಯಿತಾ? ಜಾಸ್ತಿ ಫೋನ್ ಮುಟ್ಟಬೇಡ. ಏ <laughs> ಓಕೆ ಓಕೆ. ಡಿ ಬಾಸ್ ಸರ್ ಏನು ಊಟ ಅಂತ ಕಾವ್ಯ. ಬೆಳಗ್ಗೆ ನೋಡು, ಅದಕ್ಕೆ ಬರಲಿಕ್ಕೆ ಆಗಲಿಲ್ಲಮ್ಮ. ಬೆಳಗ್ಗೆ ನೋಟು, ಅದಕ್ಕೆ ಬರಲಿಕ್ಕೆ ಆಗಲಿಲ್ಲಮ್ಮ. ಹೌದಾ? ಓಕೆ ಓಕೆ ಪರುಕ್ತಮ್ಮ, ಓಕೆ. ಕಾವ್ಯ ಮೇಡಮ್, ರೊಟ್ಟಿ ಅನ್ನ ಸಾರು, ನಿಮ್ದೇನು ಊಟ ಅಂತ ಬಾಸ್ತಮ್ಮ. 11 ಎಂಡ್ ಲೈವ್ ಅಷ್ಟೇ. ಹಾಂ ಓಕೆ, ನೋಡ್ತೀನಿ ಅಕ್ಕ. ಡಿ ಬಾಸ್ ಸರ್ ನೋ ಊಟ. ರಾಕಿ ಏನು ಊಟ? ಮನಿ ಬ್ರೋ ಊಟ ಅಂತ. ಡಿ ಬಿ ಬ್ರದರ್ ಊಟ ಅಂತ. ಊಟ ಆಯಿತು ರಾಕಿ ಅಂತ ನನ್ನವಳು. ಓಕೆ ಓಕೆ ಕಾವ್ಯ ಮೇಡಮ್ ಅಂತ ವಾಸ್ತವ. ಕಬಾಬ್ ಬ್ರೋ, ಯಾವಾಗಲೂ ಕಬಾಬ ತಿನ್ನೋದು. ಹೈದ್ರಾಬಾದಿಂದ ರಾಯಚೂರು ಇರುವಾಗ ಬರುವಾಗ ನಮ್ಮ ಬಸ್ಸಲ್ಲಿ, ಹೈದ್ರಾಬಾದ್ ಇಂದ ರಾಯಚೂರು ಬರುವಾಗ ನಮ್ಮ ಬಸ್ಸಲ್ಲಿ 60 ಜನ ಇದ್ದರು. ಈ ಕುಡುಕರು ಸವಾಸ ತುಂಬ ರಾಂಗ್ ಸೈಡ್ ಬಂದಿದ್ದಾರೆ. ಬೇರೆ ದೇವರೇ ದಯೆ, ಬೇರೆ ದೇವರ ದಯೆ, ಯಾರಿಗೂ ಕೂಡ ಏನಾಗಲಿಲ್ಲ. ನನಗೆ ಮತ್ತು ಕಂಡಕ್ಟರ್ ಸ್ವಲ್ಪ ಕೈ ನೋವು, ತಲೆಗೆ ಸ್ವಲ್ಪ ಬ್ಯಾಂಡೇಜ್ ಹಾಕಿ. ಅವ್ವಾ ದೇವ್ರೆ, ತುಂಬ ಗಾಯ ಆಗಿದೆಯಾ ಫರೂಕ್ ತಮ್ಮ? ತುಂಬ ಗಾಯ ಆಗೈತಿ. ಇವಾಗ ಆರಾಮಿದೆಯಾ? ಊಟ ಆಗಿದೆ ಆರ್ ಕೆ, ನಿಮ್ಮದು? ಆರ್ ಕೆ ಬ್ರೋ ನಿಮ್ಮದು ಅಂತ ಬಾಸ್ ತಮ್ಮ. ಡಿ ಬಾಸ್ ಸರ್ ಓಕೆ ಅಂತ ಕಾವ್ಯ. ಗಿಲ್ಲಿ ಅಂತ. ಹ್ಞೂ, ಗಿಲ್ಲಿನಾ ಕಾವ್ಯ? ರಾಕಿ ಎಷ್ಟು ಹೇಳಬೇಕು ಅಕ್ಕನಿಗೆ, ಏನು ಮಾಡಬೇಡ ಯಾರಿಗೂ, ಹ್ಞೂ, ಲೈವ್ ಮಾಡಬೇಡ, ಯಾರಿಗೂ ಸಪೋರ್ಟ್ ಬೇಡ ಅಂತ. ಹಾಂ ಹಾಂ, ಹ್ಞೂ.
ಓಕೆ ಓಕೆ, ನಾ ಯಾರ ಲೈವ್ಗೆ ಹೋಗಿಲ್ಲ ಇವತ್ತು, ನೋಡಿದ್ಯಾ? ಇನ್ನೂ ಇಲ್ಲ ಡಿಬಿ. ಗಿಲ್ಲಿ ಅಂತ ಕಾವ್ಯ. ಹಾಯ್ ಅಕ್ಕು, ಲೈಕ್. ಊಟ ಆಯ್ತಾ? Like done. ಊಟ ಆಯ್ತಾ ಅಕ್ಕ? ಊಟ ಆಯ್ತಾ ಪ್ರಮೋದ್? ಊಟ ಆಯಿತು ಪ್ರಮೋದ್, ಊಟ ಆಯಿತು. ನಿಂದಾಯ್ತಾ ಪ್ರಮೋದ್? Thank you so much. ಲೈವ್ಗೆ join ಆಗಿದೆಯಾ? ಗಿಲ್ಲಿ ಗಿಲ್ಲಿ ಅಂತ ಕಾವ್ಯ. ಹೌದಾ ಮೋನಿ ಬ್ರೋ, ನಾನು ಹೇಳಿನಿ ಅಂತ. ರಾಕಿ ಸ್ವಲ್ಪ ನೋವುಂಟು ಅಂತ. ಹೌದಾ, ಮತ್ತೆ ರೆಸ್ಟ್ ಮಾಡಬೇಕಲ್ವಾ? ತೋರಿಸಿದ್ಯಾ? ಫರೂಕ್ ಪಿ ಹಾಯ್ ಅಂತ ಕಾವ್ಯ. ಹಾಯ್ ಪ್ರಮೋದ್ ಅಣ್ಣ, ಅಪರೂಪ ಆಗಿದೆಯಾ ಅಂತ. ಹಾಂ, ಮೊನ್ನೆ ಕೂಡ ಬಂದಿದ್ರಲ್ಲ ನನ್ನ ಲೈವ್ಗೆ. ಎಲ್ಲಿ ಗೀತಾ ಸಿಸ್ಟರ್ ಅಂತ ಬಾಸ್ತಮ್ಮ. ಅವ್ರು ಮಲಗಿರಬೇಕು ಬಾಸ್ತಮ್ಮ. ನಾನು ನೋಡೀನಿ ಅಕ್ಕ, ನಾನು ನೋಡೀನಿ ಅಕ್ಕ. ಅದೇ ಯಾರ ಲೈವ್ಗೆ ಸಪೋರ್ಟ್ ಮಾಡಿದ್ದೀನಿ ನಾನು, ಜಾಸ್ತಿ ಯಾರ ಲೈವ್ಗೆ ಸಪೋರ್ಟ್ ಮಾಡಿಲ್ಲ. ಪ್ರಮೋದನ್ನ ಊಟ. ಕಾವು ಕಾವು ಕಾವು, ಎಲ್ಲಿಗೆ ಹೋಗಿದ್ದೆ ಎಷ್ಟು ದಿನ ಅಂತ ಪ್ರಮೋದ್. ಕಾವ್ಯ thank U P ಅಂತ ನಗ್ತಾ ಇದ್ದಾಳೆ ಕಾವ್ಯ. ಲೈಕ್ ಅಮ್ಮ, thank you Farooq, thank you so much. Like ಕೊಟ್ಟಿದ್ಯಮ್ಮ. Mounesh brother hi. Kavya hi. Pramod ಅಣ್ಣ ಈ ನಮ್ಮ ಊಟ ಕಾವ್ಯ ಅಂತ. ಪ್ರಮೋದ್ ಅಣ್ಣ ಎಲ್ಲರೂ ಮರೆತು ಬಿಟ್ಟಿದೀಯಾ ಅಂತ ನನ್ನವಳು. ಮೌನೇಶ್ ಊಟ ಆಯಿತು, ನಿಂದು ಆಯಿತಾ ಅಂತ ಪ್ರಮೋದ್. ನಾನು ಆರತಿ ಅಮ್ಮ ಅವರಿಗೆ ಹೇಳಿಲ್ಲ, ಆರತಿ ಅಮ್ಮ ಅವರಿಗೆ ಹೇಳಿಲ್ಲ, ಹೇಳಿದ್ರ ಬೇಜಾರು ಮಾಡ್ತಾರೆ. ಹಾಂ, ನನಗೂ ಬೇಜಾರಾಯ್ತಲ್ವಾ. ಎಷ್ಟು ಗಾಯ ಆಗಿದೆ ನಿನಗೆ? ತುಂಬ ಗಾಯ ಆಗಿದೆಯಾ? ತೋರಿಸಿಲ್ವಾ ಫರೂಕ್? ತೋರಿಸಿದ್ಯಮ್ಮ? ಊಟ ಆಯಿತು ಪ್ರಮೋದಣ್ಣ. ಮೌನೇಶ್ ಎಲ್ಲ ಸ್ವಲ್ಪ ಬಿಜಿ ಅಷ್ಟೆ. ಮೌನೇಶ್ ಇಲ್ಲ ಸ್ವಲ್ಪ ಬಿಜಿ ಅಷ್ಟೆ. ಮುದ್ದು ಅಣ್ಣ ಅಂತ ಕಾವ್ಯ. ಮುದ್ದು ಮುದ್ದು ಅಂತ ಹಾಟ್ ನನ್ನವಳು. Thank you. Rakhi ಅವರು hi. Hi hi ಮೇಘನಾ, welcome to my live. Thank you so much ಮೇಘನಾ, thank you. ಊಟ ಆಯ್ತಾ ಮೇಘನಾ? ಕಾವ್ಯ ಗುಡ್ ಮಾರ್ನಿಂಗ್. ಹಾಂ, ನೀನು ಗುಡ್ ಮಾರ್ನಿಂಗಾ ಪ್ರಮೋದ್? ಮುದ್ದು ಏನು DP change? ಮುದ್ದು ಅಣ್ಣ. ಕಾವ್ಯ ಊಟ. ಗುರುವಾರ ಹಾಸ್ಪಿಟಲ್ ಹೋಗಿದ್ದೆ, ಅದು ಘಟನೆ ಆಗಿದ್ದು ಬುಧವಾರ ಆಗಿದ್ದು. ಕಾವ್ಯ ಮುದ್ದು. ಲೈವ್ ಏನು ಮಾಡ್ತೀನಿ? ಓಕೆ, ಲೈವ್ ಏನು ಮಾಡ್ತೀನಿ?
11 ಗಂಟೆ ಆಯಿತು ಅಕ್ಕ. ಹಾಂ, ಓಕೆ ಓಕೆ. ಚೆನ್ನಾಗಿದ್ದಾಳ ಪಿಂಕು ಮುದ್ದು, ನೀನು ಹೇಗಿದೆಯಾ ಮುದ್ದು? ನಾನು ಸಿಗುವ. ಗುಡ್ ನೈಟ್, ಶುಭರಾತ್ರಿ ಅಮ್ಮ. Thank you, thank you so much. ಶುಭರಾತ್ರಿ ಎಲ್ಲರಿಗೂ. Bye bye. Harish, hi hi, welcome to my live, thank you so much. ಇವಾಗ ಮಾಡಬೇಕು ಕಾವ್ಯ. ಆಯಿತು ಕಾವ್ಯ, ನಿಂದು ಆಯಿತಾ? ಕಾವ್ಯ ಸಿಸ್ಟರ್ ಹಾಯ್. ಊಟ ಅಕ್ಕ, ಏನು ಮಾಡು ಅಕ್ಕ? ಓಕೆ ಓಕೆ, ಆಗಿದೆ ಆಗಿದೆ, ಟೈಮ್ ಆಯಿತು. ಓಕೆ ಓಕೆ ಓಕೆ, ಪ್ಲೀಸ್ ಅಕ್ಕ. ಓಕೆ ಓಕೆ ಅಕ್ಕ. ಕಾವ್ಯ ಸಿಸ್ ಬ್ಲೂ ಕೊಡಿ. ಓಕೆ ಅಕ್ಕ, ಶುಭ ಮುಂಜಾನೆ. ಪ್ರಮೋದ್, ಯಾಕೆ ಶುಭ ಮುಂಜಾನೆನಾ? ಯಾಕೆ? ಹ್ಞೂ. ಮತ್ತು ನಮ್ಮ ಊರು ಜಾತ್ರೆ ಇದೆ, ಬಾ ನೀನು, ಪಿಂಕು, ಅಮ್ಮ, ಅಪ್ಪ ಎಲ್ಲರೂ ಬನ್ನಿ. Thank you Harish, thank you Pramod, thank you so much. ಮತ್ತು ಪಿಂಕು ಹೇಳು, ಜಾತ್ರೆ ಇದೆ. ರಾಕಿ, ಓಕೆ, ಬಾಯ್. ಊಟ ಅಕ್ಕ, ಅಕ್ಕ ಊಟ ಊಟ ಆಯಿತು Harish, thank you so much. Hi Prasanna, hi, welcome to my live, thank you so much. Prasanna, ಊಟ ಆಯ್ತಾ ಪ್ರಸನ್ನ? Thank you Prasanna, ಆರಾಮಿದೆಯಾ? ಮುದ್ದು ಅಣ್ಣ, ಕಾವ್ಯ, ಓಕೆ. ಎಂಡ್ ಮಾಡು ಅಕ್ಕ ಪ್ಲೀಸ್. ಏ ಓಕೆ ಓಕೆ, ಏನು ಮಾಡ್ತೀನಿ. ಮುದ್ದು ಫ್ಯಾಮಿಲಿ ಸಮೇತ ಬರಬೇಕು. ಕಾವ್ಯ ರಾಕಿ ಅವರು, ಹಾಂ, ರಾಕಿ ಅವರು, ಹಾಂ. ಕಾವ್ಯ ಓಕೆ, ರಾಕಿ ಅವರು, ಹಾಂ. ಹ್ಞೂ.
ಅಕ್ಕ, ಯಾಕೆ ನಿಧಾನ ಮಾತಾಡ್ತಿದ್ದೀರಾ? ಅಯ್ಯೋ, ಲೈವ್ ಮಾಡಬಾರ್ದಂತೆ ಅದಕ್ಕೆ. ಕಾವ್ಯ ಕೌ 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 ಬಾಯ್. 11 ಗಂಟೆ ಆಯಿತು ಅಕ್ಕ. ಹೌದು. ಯಾರಿದು? ಹುಡುಗ ಹುಡುಗಿ ಲವೋರಿ ನೋಡಿ. ಹಾಂ, ಹುಡುಗ ಹುಡುಗಿ. ನನ್ನ ಬೆಸ್ಟ್ ಮುದ್ದು ತಂಗಿ ಯಾರು ಬರಬೇಕು ಜಾತ್ರೆ? ಯಾರು? ರೆಸ್ಟ್ ಮಾಡು ಅಕ್ಕ, ಏನು ಮಾಡು. ಓಕೆ. ಯಾರು ಹುಡುಗ ಹುಡುಗಿ? ಯಾರು ಇದು? ಹುಡುಗ ಇದು. ಏ, 8 ನಿಮಿಷ ಆಗಿದೆ. ಹುಡುಗ ಹುಡುಗಿ ಚಾನೆಲ್ ಓಪನ್ ಮಾಡಿ. ಚಾನೆಲ್ ಅಲ್ಲ, ಐಡಿ ಓಪನ್ ಮಾಡಿ. ಯಾರಿದು? ಲೈವ್ ಎಂಡ್ ಸಪೋರ್ಟ್ ಮಾಡಿ. Okay Kavya, okay. Live end ಮಾಡು ಫಸ್ಟ್. ಹಾಂ.